ಕೆಲವರು ಎಷ್ಟೇ ಓದಿದ್ರು ಕೆಲವು ದುಬಾ ಕೇಳ್ತಿರ್ತಾರೆ ಎರಡು ಐಡಿಯಾ ಕೊಡಿ ಅಂತ ಅದು ವೀಕ್ನೆಸ್ ನಾನು ಹೇಳ್ತಿದ್ದೆ ಅವ್ರಿಗೆ ಎಜುಕೇಶನ್ ಸರ್ಟಿಫಿಕೇಟ್ ಜೀವನಕ್ಕೆ ಅನುಭವ ಇದ್ರೆ ಮಾತ್ರ ಇದೆಲ್ಲ ಆಗೋದು ಮೂರ್ ಮೂರ್ ಡಿಗ್ರಿ ಓದೋರು ಯಾರು ಪುಸ್ತಕ ಹಿಂಗೆ ತೆಗೆದು ನಾಳೆ ಹಿಂಗ್ ಜೀವನ ಮಾಡೋದು ಅಂತ ಓದಿದ ಕಾಲ ಇಲ್ಲ ಎಲ್ಲ ಎತ್ತಿಟ್ಬಿಟ್ಟಿರ್ತೀವಿ ಇಷ್ಟೆಲ್ಲ ಓದಿದೀವಿ ಅಂತ ಜೀವನ ಪಯಣ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ಮಿಗಿ ಆಗೋದು ನಮ್ಮ ವೇಣು ಅವರು ಹೇಳಿದ್ರು ನಾನು ಅಲ್ಲಿ ತುಂಬಾ ನರ್ವಸ್ ಆಗ್ಬಿಡ್ತಿದ್ದೆ ನಮ್ಮಿಬ್ಬರು ಕಾಂಬಿನೇಷನ್ ಜಾಸ್ತಿ ಮಾನಿಟರ್ ಆದಾಗೆಲ್ಲ ಚೆನ್ನಾಗಿರೋರು ಲೈವ್ ಚೆನ್ನಾಗ್ತಿದ್ದಂಗೆ ಪಾಪ ಅವ್ರು ಹೇಳ್ದಂಗೆ ಸರ್ ಓಪನಿಂಗ್ ಲೈನ್ ಏನು ಆ ಥರ ಆಮೇಲೆ ಎದುರು ನಿಂತ್ಕೋಬೇಕು ನಾನು ಅವ್ರು ಏನು ಮಾತಾಡ್ತಾ ಇದ್ರೆ ಸರ್ ನೀವು ನಾನು ಹೋಗಿ ಡೈಲಾಗ್ ನೈರಾಗಿಲ್ಲ ಹೇಳ್ಬಿಡೋರು ಏನೋ ಒಂಥರ ಗೊತ್ತಿಲ್ಲ ಅವ್ರು ಅಂದರೆ ನಮ್ಮ ಮೇಲೆ ನಂಬಿಕೆ ಅಷ್ಟೆ ನೀವಿದ್ರೆ ನನಗೆ ಮರೆಯೋದಿಲ್ಲ ಅಂತ ಮೊದಲೇ ಹೆಜ್ಜೆ ಎಲ್ಲಾರು ಕಷ್ಟನೇ ಅಲ್ವಾ ಬರುವಾಗ ಮೊದಲೇ ಹೆಜ್ಜೆ ಎಲ್ಲರಿಗೂ ಕಷ್ಟನೇ ಅದಕ್ಕೆ ತಾನೇ ಕೈ ಹಿಡಿದು ಅದಕ್ಕೆ ನಮ್ಮನ್ನ ನಡೆಸೋಕೆ ಇವರೆಲ್ಲ ಬಂದಿರೋದು ಈ ಸಿನಿಮಾದ ಕಲಾವಿದನ ಕೈ ಹಿಡಿದು ನಡೆಸೋದಕ್ಕೆ ಇವರೆಲ್ಲ ಬಂದಿರೋದು ಅವ್ರ ಆಶೀರ್ವಾದ ಮೇಲೆ ಇದೇ ಇರುತ್ತೆ ಯಾವಾಗ್ಲೂ ಚಿಕ್ಕ ಪಟ್ಟುದಕ್ಕೆಲ್ಲ ಬೇಜ ಮಾಡ್ಕೋಬೇಡಿ ಸರ್ ನಾವಿನ್ನು ಕಲಿತಾ ಇರೋರು ಕ್ಷಮೆ ಕೇಳಿದಾರ ಅವರು ತೊಂದರೆ ಇಲ್ಲ ಗೊತ್ತಿಲ್ಲ ನಾವು ಮಾತಾಡ್ಬಿಟ್ಟು ಇದೇನಾಗುತ್ತೆ ಆಶೀರ್ವಾದ

ಮಂಜಣ್ಣ ನೆಕ್ಸ್ಟ್ ಮಂಜಣ್ಣ ಪಿಕ್ಚರ್ ಅವರೇ ಡೈಲಾಗ್ ನೋಡಿ ಗುರು ಆಗ್ತಾವಳಿ ಗುರು ಮುಟ್ತೀರಾ ಅಂತ ಸಿನಿಮಾದ ಕತೆ ಅಂದ್ರೆ ನಮ್ಮ ಚಿತ್ರದ ನಾಯಕಿ ಅನು ಮೇಡಮ್ ಹಗ್ಗ ಈಗ ಹಗ್ಗ ಇಟ್ಕೊಂಡೆ ಒಂದು ಹೇಳ್ತೀನಿ ಆಗಾರೆ ಇವ್ರು ಬರ್ತಿದಾಗ ಒಂದು ಮಾತು ಬಳಸಿದ್ರು ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ ಇವನ್ ನೀವು ತರಕ್ಕೆ ಪ್ರತಿಕ್ರತಾರೆ ಅಗ್ಗ ನಮಗೆ ಅವ್ರ ಹಗ್ಗ ಆದ್ರೆ ಮಾತ್ರ ನಾವು ನೀರು ತಗೊಳಕ್ಕೆ ಸಾಧ್ಯ ಮೇಲೆ ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ಅಂತಂದ್ರೆ ಅಣ್ಣ ಖಂಡಿತ ನಿರ್ಮಾಪಕರು ಅವರು ಫಸ್ಟ್ ಪಿಚ್ಚರ್ ಅಂತ ಹೇಳಿ ಇಡೀ ಟೀಮ್ ಫಸ್ಟ್ ಪಿಚ್ಚರ್ ಅಂತ ಹೇಳಿ ನಾಲ್ಕೈದು ಮೀಟಿಂಗ್ ಮಾಡಿರ್ಬೋದು ನಮ್ಮ ಅವಿ ನಾವು ಎಲ್ಲ ಮನೆಯಲ್ಲಿ ಆದರೂ ಅವರೆಲ್ಲೂ ನಮಗೆ ಆತರ ಕಾಣಲಿಲ್ಲ ಇವಾಗ ಚಂದ್ರ ಸರ್ ಹೇಳಿದ್ರು ಫಸ್ಟ್ ಪಿಚ್ಚರ ಇದು ನಿರ್ದೇಶಕರಿಗೆ ಎಲ್ಲ ಏನೋ ಒಂದು ವರ್ಕ್ ಆಗಿರುತ್ತೆ ಅಲ್ವಾ ನೋಡೋಣ ದೇವರ ಆಶೀರ್ವಾದ ಏನಿದೆ ಗೊತ್ತಿಲ್ಲ ನೀವೆಲ್ಲರೂ ದೇವ್ರ ಥರ ಬಂದು ಕೂತಿದ್ದೀರಿ ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಸೇರಿ ಅಣ್ಣ ಹೌದು ವೈಹಿಕಲ್ ಮೇಲೆ ಕೆತ್ತಕ್ಕೆ ಅದೇ ತಾನೆ ಮೇಯ್ನು ನಿಂದ್ಗೆ ಮೇಲೆ ಬರಬೇಕು ಅಂದ್ರೆ ನೀವು ಬೇಕೇ ಬೇಕಲ್ಲ ಅದಕ್ಕೆ ಅವ್ರು ಹೇಳಿದ್ದನ್ನ ಬಳಸ್ಕೊಂಡೆ ಅಷ್ಟೇ ನಾನು ಅವಿನಾಶ್ ಅವರು ಕನ್ನಡ ಮಾತಾಡೋದು ಕಡಿಮೆ ಹ ಅವರು ಅದು ಅದಕ್ಕೋಸ್ಕರ ಅದು ಟ್ರ್ಯಾಕ್ ಬಿಟ್ಟು ಬರ್ತಾ ಇಲ್ಲ ಪಕ್ಕಕ್ಕೆ ಯಾ ಗಾದೆ ಇಲ್ಲಿ ಗಾದೆ ಗಲ್ತಿರೋದ್ ಬೆಳೆ ಮಂಡೆ ಅಂದ್ರೆ ಮೂರು ದಾರಿಗೋ ಮಂಟಿನಲ್ಲ ಅನ್ಸಂತೆ ಹೋಗೋದಿಲ್ಲ ಅದು ಅಂದ್ರೆ ನೀವು ಇಂಗ್ಲಿಷ್ ಮಾತಾಡಿದ್ರೆ ಎತ್ತಲ್ಲ ನಾನು ಹೇಳಿದ್ದು ಅವ್ರನ್ನ ನಾನು ಕರೆಯೋದು ಮಜ್ಜಿಗೆ ಡೈರೆಕ್ಟ್ರು ಅಂತ ಮಜ್ಜಿಗೆ ಡೈರೆಕ್ಟ್ರು ಊಟ ಮಾಡ್ತಿರ್ಲಿಲ್ಲ ಸಕ್ಕದಲ್ಲಿ ಒಂದ್ ಮಜ್ಜಿಗೆ ಬಾಟ್ಲಿರ ಯಾವಾಗಲೂ ಹೊಸಗ್ ನೋಡಿದ್ರಿಗೆ ಸಾರಾಯಿ ಅನ್ಸೋದು ಇಲ್ಲ ಇಲ್ಲ ಅದನ್ನ ಹೇಳ್ತಾ ಇದ್ದೀನಿ ಹೊಸದಾಗಿ ನೋಡೋರ್ಗೆ ಸಾರಾಯಿ ಏನಾಗ್ಬೇಕು ಅನ್ಸೋದು ಅವ್ರ ಮಜ್ಜಿಗೆ ಕೊಡ್ಕೊಂಡ್ರು ಊಟನೇ ಮಾಡ್ತಿರ್ಲಪ್ಪ ಬಾ ಏನು ದೇವ್ರ ಶಕ್ತಿ ಕೊಟ್ಟಿದ್ ಗೊತ್ತಿಲ್ಲ ಏನೋ ಅವ್ರ ಟೆಕ್ನಿಕಲ್ ಅಲ್ಲಿ ನಿರ್ಮಾಪಕರು ಬಂದು ಹೇಳಿದ್ರು ಅವ್ರು ಕೇಳ್ತಿರ್ಲ ಇವರು ಇಲ್ಲ ನಾನು ನಾನೇನೋ ಅನ್ಕೊಂಡಿದ್ದೀನಿ ಅಂತ ಸುಮ್ಮನೆ ಪುಡಿ ಸುಮ್ಮನೆ ಪುಡಿ ಅನ್ನೋರು ಮ್ಯಾಮ್ ಗಂತೂ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಗೊತ್ತು ನಮಗೆ ಯಾಕಂದ್ರೆ ಇಡೀ ನೈಟ್ ಶೂಟಿಂಗ್ ಪಾಪ ಮ್ಯಾಮ್ಗೆ ಡೇ ಇತ್ತು ನಮ್ಮನ್ನು ಮೂರು ದಿನ ಹಾಕೊಂಡ್ಬೋದು ಆಮೇಲೆ ಒಂದ್ಸರಿ ಓಡೋ ಸೀನು ಓಡಿಸ್ತಾನೆ ಇದ್ದಾರೆ ಎಷ್ಟು ನೋಡೋ ಬಟ್ಟೆ ಮಿಚ ಬಿಡ್ತೀನಿ ನಾನು ಒಂದೇ ಅವಾಗ ಸಾಕು ಸರ್ ಸಾಕು ಓಕೆ ಓಕೆ ದಮಾಶೆ ಮಾಡ್ತ ಸಮೂಹ ಎಲ್ಲ ಚೆನ್ನಾಗಿರ್ಬೇಕು ಇಲ್ಲ ಅಂದ್ರೆ ರಥ ಮುಂದೆ ಹೋಗಲ್ಲ ಸಾರಥಿ ಅವರಿಗೆ ಮತ್ತೊಮ್ಮೆ ಕೇಳ್ತಾ ಇದೀನಿ ಹೊಸ ಟೀಮು ನೀವು ದಯವಿಟ್ಟು ನಮ್ಮನ್ನೆಲ್ಲ ಕೈ ಹಿಡಿದು ಮುಂದೆ ಕರ್ಕೊಂಡೋಗಿ ಈ ಸಿನಿಮಾ ಆದಮೇಲೆ ಮೇಡಮ್ನ ನೋಡೋ ರೀತಿನೇ ಬೇರೆ ಆಗುತ್ತೆ ಇಂಡಸ್ಟ್ರಿ ಅಷ್ಟೊಂದು ಕ್ಯಾರೆಕ್ಟರ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ ನಾವೆಲ್ಲ ಸೈಡ್ ಡಿಶಸ್ ಇದ್ದಂಗೆ ಮೇಡಮ್ ಕ್ಯಾರೆಕ್ಟರ್ ಮಾತ್ರ ನಿಜವಾರ ಅವ್ರು ಹೇಳಿದ್ರು ಸರಿ ಕಲಾವಿದರಿಗೆ ಒಳ್ಳೊಳ್ಳೆ ಪಾತ್ರ ಸಿಗೋದನ್ನು ಪುಣ್ಯನೇ ದೊಡ್ಡವರು ಹೇಳ್ತಾರಲ್ಲ ಒಳ್ಳೆ ಗುರು ಸಿಗ್ಬೇಕಾದ್ರೆ ಪುಣ್ಯ ಇರಬೇಕಂತೆ ಒಳ್ಳೆ ಶಿಷ್ಯ ಸಿಗ್ಬೇಕಾದ್ರೆ ಅವನಿಗೆ ಪುಣ್ಯ ಇರ್ಬೇಕಂತೆ ಅವ್ನ ಮನದ ಮನದಾಳದ ಮಾತನ್ನ ನಂಬಿಕೊಂಡು ಕಲ್ತ್ಕೊಂಡು ಅವರು ಒಪ್ಪಿಸ್ಬೇಕಲ್ಲ ನಾನು ಒಂದ್ ಕಡೆ ಹೇಳಿದ್ದೆ ಯಾರಿಗೋ ಆ ಇ ಬರ್ದಿದ್ರು ಹಿಂಗೆ ಹಿಂದ ಎಲ್ಲ ಬುರಿಯ ಅಕ್ಷರ ಮಾಲೆ ಹಾಕ್ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಏನೋ ಮಾತಾಡಿ ಅಂದ್ರು ಸ್ಟೇಜ್ ಹೋದಾಗ ನಾನೆಲ್ಲ ಹಿಂದೆ ನಿಂತ ನೋಡಿದ್ರೆ ಆ ಇಂದ ಅಮ್ಮವರೆಗೂ ಇದೆ ಒಬ್ಬ ಶಿಷ್ಯನಿಗೆ ಗುರು ಆ ಇಂದ ಶುರು ಮಾಡಿದ್ರೆ ಅವನ ಪ್ರತಿಭೆ ನೋಡಿ ಜನ ಅಮ್ಮ ಯಾರ ಶಿಷ್ಯಪ್ಪನೇ ಒಂದು ಅಂದೆ ಅಂದ್ರೆ ಆ ಇಂದ ಶುರು ಮಾಡಿದ್ರೆ ಅಮ್ಮ ಅನ್ನೋದು ಗುರುತಿಸ್ಕೊಳ್ಳೋದಿದೆಯಲ್ಲ ಅದು ಕಷ್ಟದ ಕೆಲಸನ ಸುಮಾರು ಬೇಕು ನಮಗೆ ಅದಕ್ಕೆ ಎಲ್ಲರೂ ನಮ್ಮ ಗುರುಗಳಾಗ್ತಾರೆ ಒಂದೊಂದು ಅಕ್ಷರನು ಕಲಿತಾ ಇರ್ಬೇಕು ನಾವು ಅಷ್ಟೇ ಮಾಡ್ಕೋಬೇಡಿ ಕಲ್ತ್ಕೊಂಡ್ರೆ ಆಯ್ತು ಇಷ್ಟ ಆಗಿದೆ ಕತೆ ಪೂರ್ತಿ ಹೇಳಲ್ಲ ಅವ್ರ ಮನೆಗೆ ಬಂದು ಹೊಡಿತಾರೆ ಅವಿನಾಶ್ ಅವರು ಹೇಳ್ತಾನೆ ಇರ್ತಾರೆ ಫೋನ್ ಅಲ್ಲಿ ನೀವು ಜಾಸ್ತಿ ಮಾತಾಡ್ತೀರಾ ಸರ್ ವೇಣು ಅವರು ಫಸ್ಟ್ ಪಿಚ್ಚರು ಆದ್ರೂ ಅವ್ರು ಹೇಳಿದ್ರು ಕಲ್ತ್ಕೊಂಡು ನಾನು ಅಲ್ಲಿ ಪಾತ್ರ ಮಾಡಿದ್ದೀನಿ ಅಂತ ಹೇಳಿ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಸಿನಿಮಾನ ಗೆಲ್ಲಿಸ್ಕೊಡಿ ಚಂದ್ರ ಸರ್ ಎಲ್ಲ ಅದರ ಬಗ್ಗೆ ಹೇಳಿದ್ದಾರೆ ಇವತ್ತಿನ ಬೆಳವಣಿಗೆ ಬಗ್ಗೆ ಮತ್ತೊಮ್ಮೆ ಇಡೀ ತಂಡಕ್ಕೆ ಮತ್ತು ಇಲ್ಲಿ ಗೊತ್ತಿರುವಂಥ ಎಲ್ಲ ಸ್ನೇಹಿತರು ಯಾರ್ಯಾರು ಈ ಸಿನಿಮಾಗೆ ಹರಸಕ್ಕೆ ಬಂದಿದ್ದೀರಿ ನಿಮಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ